ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡು ಸ್ಪೆಷಲಿ ಈಗ ಕಳೆದ ಒಂದು ಮೂರು ತಿಂಗಳಿಂದ ಏನೆಲ್ಲ ಗೊಂದಲಗಳಾಗಿತ್ತು, ಈ ಮೂರು ತಿಂಗಳಿಂದ ಯಾರ್ದೆಲ್ಲ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಅದನ್ನ ಯಾವ ರೀತಿ ನೋಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ದಯವಿಟ್ಟು infowithswathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇವಾಗ ಮೂರು ತಿಂಗಳಿಂದ ನಿಮಗೆ ration card A P L, B P L, Antyodaya specially target ಮಾಡಿದಂಥದ್ದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಬರೋಬ್ಬರಿ ಮೂರುವರೆ ಲಕ್ಷ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದೀವಿ ಅಂತ ಹೇಳಿ ಸರ್ಕಾರದವರು ವರದಿನಿ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ನಮ್ಮ ಕಾರ್ಡು ಕೂಡ ಕ್ಯಾನ್ಸಲ್ ಆಗಿದ್ಯಾ ಅಂತ ಹೇಳಿ ತುಂಬಾ ಜನಕ್ಕೆ ಕ್ವಶನ್ ಮಾರ್ಕ್ ಇರುತ್ತೆ. ಹಾಗಾಗಿ ನಿಮ್ಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಅಥವಾ ಬೇರೆ ಯೋಜನೆಗಳಿಂದ ಹಣ ಏನ್ ಬರ್ಬೇಕಾಗಿತ್ತು ಅದು ಸಹ ಬರ್ದಿರುವಂತ ಪರಿಸ್ಥಿತಿ ಆಗಿರೋದ್ರಿಂದ ಮೊದಲನೇ ಕೆಲಸ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆಗಿದ್ಯಾ ಅಂತ ಹೇಳಿ ನಿಮ್ಮ ಕಾರ್ಡು ಚೆಕ್ ಮಾಡ್ಕೋಬೇಕು. ಈಗ ಹೊಸ ಸರ್ವರ್ಗೆ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಕೆಲವೊಂದಷ್ಟು ಚೇಂಜಸ್ಗಳಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ರೀತಿ ಚೆಕ್ ಮಾಡಬೇಕು ಹೊಸ ವೆಬ್ಸೈಟ್ ಅಲ್ಲಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ತಡ ಮಾಡೋದ್ ಬೇಡ, ಬನ್ನಿ ಹೋಗಿ ವೆಬ್ಸೈಟ್ ಅಲ್ಲಿ ತೋರಿಸ್ತೀನಿ ಹೇಗೆ ಮಾಡೋದು ಚೆಕ್ ಅಂತ ಹೇಳಿ.
ಮೊದಲನೇದಾಗಿ ನೀವು ಆಹಾರ ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ಆಹಾರ ವೆಬ್ಸೈಟಲ್ಲಿ ಸಾಕಷ್ಟು ಬದಲಾವಣೆಗಳು ಇವಾಗ ಆಗಿದೆ. ಸೊ ಹಾಗಾಗಿ ಯಾವ ರೀತಿ ಯೂಸ್ ಮಾಡೋದು ಅನ್ನೋದ್ರ ಮೇಲೂ ಸ್ವಲ್ಪ ಇವಾಗ ವ್ಯತ್ಯಾಸ ಕಾಣುತ್ತೆ. ಆಹಾರ ಅಂತ ಹೇಳಿ ವೆಬ್ಸೈಟ್ನ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ರೀತಿ ಬರುತ್ತೆ. ಯಾಕಂದರೆ ಹೊಸದಾಗಿ ವೆಬ್ಸೈಟ್ನ ಇವರು ಮಾಡಿಫಿಕೇಷನ್ ಮಾಡ್ತಾ ಇದ್ದಾರೆ, ಅಂದರೆ ವರ್ಗಾವಣೆ ಮಾಡ್ತಾ ಇರೋದ್ರಿಂದ ಈ ರೀತಿ ಬರುತ್ತೆ. ಮೊದ್ ಮೊದಲು ನಮಗೆಲ್ಲ ಇಲ್ಲಿ ಮುಟ್ಟಿದ ತಕ್ಷಣ ಈ ಕಡೆ ಕಾರ್ನರ್ ಲೆಫ್ಟಲ್ಲಿ ಬರೋದು, ಬಟ್ ಈಗ ಆ ಥರ ಬರೋದಿಲ್ಲ. ಇಲ್ಲಿ ಮೂರು ಗೀಟು ರೈಟ್ ಎಂಡಲ್ಲಿ ಏನು ಕಾಣಿಸ್ತಿದೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋತೀರಾ. ಇದಾದ ನಂತರ ನಿಮಗೆ ಇಲ್ಲಿ ಇಷ್ಟು ಏನು ಆಪ್ಷನ್ಸ್ಗಳು ಕಾಣುತ್ತೆ. ಇದರಲ್ಲಿ ನೀವು ಈ ಸೇವೆಗಳನ್ನ ಒಂದು ಒತ್ತಿದ್ರೆ ಆಮೇಲೆ ನಂತರ ನಿಮಗೆ ಈ ಥರ ಪೇಜು ನಿಮಗೆ ಚೇಂಜ್ ಆಗುತ್ತೆ. ನಿಮಗೆ ಲ್ಯಾಂಗ್ವೇಜ್ ಬೇಕು ಅಂತ ಹೇಳಿದ್ರು ನೀವು ಇಲ್ಲಿ ಹೋಗಿ ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೋಬೋದಾಗಿದೆ. ಸೊ ಇದನ್ನು ಒತ್ತಿದ ಮೇಲೆ ನಮಗಿಲ್ಲಿ ಈ ಸರ್ವಿಸಸ್ ಅಂತ ಬರುತ್ತೆ. ಇದಾದ ಮೇಲೆ ನಿಮಗೆ ಈ ಮೂರು ಗಿಟ್ ಬರುತ್ತೆ ಇವಾಗ. ಸೊ ಇದು ಡೆವಲಪ್ ಮಾಡ್ತಾ ಇದ್ದಾರೆ, ಹಾಗಾಗಿ ಈ ಥರ ಬಂದಿದೆ. ಜೊತೆಗೆ ನೀವು ಇಲ್ಲಿ ಹೋಗಿ ನೋಡಿದ್ರೆ ಈ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ, ಸರಿ ಈ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಶೋರ್ ಕ್ಯಾನ್ಸಲ್ಡ್ ಸಸ್ಪೆಂಡೆಡ್ ಲಿಸ್ಟ್ ಅಂತ ಹೇಳಿ ಬರುತ್ತೆ. ಅದಾದ ನಂತರ ನೀವು ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೋದು. ನೀವು ಯಾವ ಒಂದು ಡಿಸ್ಟಿಕ್ ಅವರು ಅಂತ ಹೇಳಿಬಿಟ್ಟು, ಯಾವ ಒಂದು ತಾಲೂಕವರು ಅಂತ ಹೇಳಿ, ಹಾಗೆಯೇ ಯಾವ ತಿಂಗಳು, ಯಾಕಂದರೆ ಈಗ ಲಾಸ್ಟ್ ತ್ರೀ ಮಂತ್ಸಿಂದ ಆಗಿರೋದ್ರಿಂದ ನವಂಬರ್ದು ಚೆಕ್ ಮಾಡೋಣ two thousand twenty four go ಅಂತ ಒತ್ತಿದ್ರೆ ನಿಮಗೆ ಈ ರೀತಿ ಆಗಿರುವಂಥ ಒಂದಷ್ಟು ವೆರಿಫಿಕೇಷನ್ಸ್ ಆಗಿರುವಂಥ ಕಾರ್ಡ್ಗಳ ಒಂದು ವಿವರಣೆ ತೋರಿಸುತ್ತೆ. ಹಾಗೆಯೇ ಕ್ಯಾನ್ಸಲೇಷನ್ ಡೇಟು, ಸಸ್ಪೆಂಡೆಡ್ ಡೇಟು, ಜೊತೆಗೆ ಏನಕ್ಕೆ ಕ್ಯಾನ್ಸಲೇಷನ್ ಆಗಿದೆ ಅಂತ ಸಹ ನಿಮಗೆ ಇಲ್ಲಿ ತೋರಿಸುತ್ತೆ. ಸೊ ಇದು ರೇಷನ್ ಕಾರ್ಡು ರೀಸೆಂಟಾಗಿ ಕ್ಯಾನ್ಸಲೇಷನ್ ಆಗಿರುವಂಥ ಕಾರ್ಡ್ಗಳ ವಿವರ ನಮಗೆ ಈ ವೆಬ್ಸೈಟಲ್ಲಿ ಕಾಣಿಸುವಂಥದ್ದು.
ಸೊ ಇವಾಗ ನಿಮ್ಗೊಂದು ಆವರೇಜ್ ಐಡಿಯಾ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಕಾರ್ಡ್ ಕೂಡ ಕ್ಯಾನ್ಸಲೇಷನ್ ಆಗಿದ್ಯಾ ಅಂತ ಹೇಳಿ ಡೀಟೇಲ್ ಆಗಿ ನೀವು ಕಳೆದ ಮೂರು ತಿಂಗಳಿಂದನೂ ಚೆಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಜನರದ್ದು ತೋರಿಸ್ತಿಲ್ಲ ಅಂತ ಹೇಳಿದ್ರೆ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ವೆಬ್ಸೈಟ್ನ, ಹಾಗಾಗಿ ಸ್ವಲ್ಪ ನಿಮಗೆ ಸಮಸ್ಯೆ ಉಂಟಾಗ್ಬೋದು. ಬಟ್ ಪ್ರತಿನಿತ್ಯ ಚೆಕ್ ಮಾಡ್ತಾ ಹೋಗಿ, ಇವತ್ತೆಲ್ಲ ನಾಳೆ ನಿಮ್ಗೆ ಕಾರ್ಡ್ ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅಂತ ಹೇಳಿ ಸಂಪೂರ್ಣವಾಗಿ ಮಾಹಿತಿ ನಿಮ್ಗೆ ಈ ಒಂದು ವೆಬ್ಸೈಟ್ ಅಲ್ಲೇ ಸಿಗುವಂಥದ್ದು. ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿದೆಯಾ ಅಥವಾ ಆಕ್ಟಿವ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ. ದಯವಿಟ್ಟು ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ಅವ್ರಿಗೂ ಸಹ ಹೇಗೆ ಎತ್ತ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಒಂದು ವಿಡಿಯೋ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.